ಮಾನ್ಯ ಶಾಸಕರೇ, ಜನಪ್ರಿಯ ಶಾಸಕರು ಅವರು ಅಂತ ಹೇಳಿದ್ದಾರೆ. ಜನಪ್ರಿಯ ಶಾಸಕರೇ, ತಪ್ಪೇನಿದೆ? ಅವರು ಒಂದು ಓಟ್ ಎಕ್ಸ್ಟ್ರಾ ಪಡ್ಕೊಂಡ್ರೆ ನಾನು ಕೂಡಲೇ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ರಿ. ಮಾನ್ಯ ಶಾಸಕರು, ಈ ದಿನ ಬೆಳಗ್ಗೆ ನಾನು ಯಾವುದೋ ಒಂದು ಸುದ್ದಿ ಮಾಧ್ಯಮದಲ್ಲಿ ನೋಡಿದೆ, ಬಹಿರಂಗ ಹರಾಜಲ್ಲಿ ಜನಪ್ರತಿನಿಧಿಗಳ ಕುಟುಂಬದವರು ಯಾರಾದರೂ ಅವರ ಸಂಬಂಧಿಕರು ಪಡ್ಕೊಂಡಿದ್ದೇ ಆದಲ್ಲಿ ನನಗೆ ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಜನಪ್ರತಿನಿಧಿಗಳ ಕುಟುಂಬಸ್ಥರು ಯಾವುದೇ ಕಾರಣಕ್ಕೂ ಸರ್ಕಾರಿ ಸವಲತ್ತುಗಳು ಯಾರೂ ತಗೊಳಕ್ಕೆ ಹೋಗೋದಿಲ್ಲ, ತಗೊಳ್ಳಬಾರ್ದು. ಆ ಮಾತನ್ನ ನಾನು ಒಪ್ತೀನಿ. ಅದೇ ರೀತಿ ನಮ್ಮ ನಾಯಕರು ಡಾಕ್ಟರ್ ಕೆ ಸುಧಾಕರ್ ಅವರು ನಿನ್ನೆ ಎಲ್ಲ ಮೊನ್ನೆ ಒಂದು ಮಾತು ಹೇಳಿದ್ರು, ಈಗಿನ ಶಾಸಕರಿಗೆ ಜನಪ್ರಿಯ ಶಾಸಕರು ಅವರು ಅಂತ ಹೇಳಿದ್ದಾರೆ. ತಪ್ಪೇನಿದೆ? ಅದು ಅವರು ಗೌರವ ಕೊಟ್ಟಿದ್ದಾರೆ, ಆ ಸ್ಥಾನಕ್ಕೆ ಹೆಚ್ಚಿನ ಗೌರವ ಕೊಟ್ಟಿದ್ದಾರೆ, ತಪ್ಪೇನಿಲ್ಲ. ಆದರೆ ಅದೇ ಎಂ ಪಿ ಅವ್ರ ಬಗ್ಗೆ ಇವ್ರೇನು ಹೇಳ್ತಾರೆ, ನಾವುದು ನಾನು ಜನಪ್ರಿಯ ಶಾಸಕ, ಅವರು ಜನಪ್ರಿಯ ಅಲ್ಲದ ಎಂ ಪಿ ಅಂತ ಹೇಳಿದ್ದಾರೆ, ಜನರಿಗೆ ಪ್ರಿಯವಲ್ಲದ ಎಂ ಪಿ ಅಂತ ಹೇಳಿದ್ದಾರೆ. ಜನರಿಗೆ ಪ್ರಿಯವಲ್ಲದ ಎಂ ಪಿ ಆಗಿದ್ರೆ ತಾವೇ ಹಿಂದೆ ಎಂ ಪಿ ಚುನಾವಣೆಯಲ್ಲಿ ಎಂ ಪಿ ಚುನಾವಣೆಯಲ್ಲಿ ಅವರು ಒಂದು ಓಟ್ ಎಕ್ಸ್ಟ್ರಾ ಪಡ್ಕೊಂಡ್ರೆ ನಾನು ಕೂಡಲೇ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ರಿ. ಮಾನ್ಯ ಶಾಸಕರೇ, ಜನಪ್ರಿಯ ಶಾಸಕರೇ, ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳು, ಒಂದು ಓಟಲ್ಲ, ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳು ಪಡೆದು ಅವರು ಜಯಗಳಿಸಿದ್ದಾರೆ. ಕಾರಣ, ತಾವು ನುಡಿದಂಥ ಮಾತಿಗೆ ನಡ್ಕೊಂಡಿಲ್ಲ. ಆದಷ್ಟು ತಾವು ನುಡಿಯುವಂಥ ಮಾತುಗಳಿಗೆ ನೋಡ್ಕೊಳ್ಳೋ ಅಂಥದ್ದನ್ನು ಆ ಪ್ರಕೃತಿ ನಿಮ್ಗೆ ಕಲ್ಪಿಸ್ಲಿ ಅಂತ ಹೇಳ್ತೀನಿ. ಅವರು ಜನಪ್ರಿಯರು ಅಂತೇಳಿ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳು ತಗೊಂಡಿದ್ದಾರೆ. ಅವರು ಜನಪ್ರಿಯ ಎಂ ಪಿ ಅವರೇ. ಅದು ನೀವು ಹೇಳಿದ್ರೆ ಜನ ನಂಬೋದು ಬಿಡೋದು ಗೊತ್ತಿದೆ ಜನರಿಗೆ. ಅದೇ ರೀತಿ ಮಾನ್ಯ ಎಂ ಪಿ ಅವರು ಹೇಳಿದ್ರಲ್ಲಿ ತಪ್ಪೇನಿದೆ? ಜನಪ್ರಿಯ ಶಾಸಕರು ಈಗಾಗಲೇ ಹಳ್ಳಿಗಳು ಸುತ್ತಾ ಇದ್ದಾರೆ, ಜನರ ಕಷ್ಟ ಕೇಳೋಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದು ವ್ಯಂಗ್ಯವಾಗಿ ನೀವು ತಗೊಂಡ್ರೆ ಅದು ವ್ಯಂಗ್ಯ ಅಂದ್ಕೊಳ್ಳಿ, ಒಳ್ಳೆ ಮಾತಲ್ಲ ಅಂತೇಳಿ ನೀವು ಸ್ವೀಕಾರ ಮಾಡಿದ್ರೆ ಅದು ಒಳ್ಳೆ ಮಾತು. ಕಲ್ಮಶ ಇರಬಾರ್ದು, ಹೃದಯ ಶ್ರೀಮಂತಿಕೆ ಇರಬೇಕು.